ಅಂಕಲಿಯಲ್ಲಿ ಕಾಲೇಜು ಹಬ್ಬ, ವಿದ್ಯಾರ್ಥಿಗಳು ಶಿಸ್ತಿನೊಂದಿಗೆ ನಾಯಕತ್ವದ ಗುಣ ಬೆಳೆಸಿಕೊಳ್ಳಿ: ಪದ್ಮಾ ರತ್ತು. ವಿದ್ಯಾರ್ಥಿಗಳು ತಮ್ಮ ನಿತ್ಯ ಜೀವನದಲ್ಲಿ ಶಿಸ್ತು, ಸಮಯ ಪಾಲನೆ, ನಿರಂತರ ಅಧ್ಯಯನ, ನಾಯಕತ್ವದ ಗುಣ, ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ತಂದೆ ತಾಯಿ, ಗುರು ಹಿರಿಯರು ಹಾಗೂ ನಿಮ್ಮ ಊರುಗಳಿಗೆ ಕೀರ್ತಿ ತರಬೇಕೆಂದು ಶಿರಗುಪ್ಪಿ ಕೆಎಲ್ಇ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿ ಪದ್ಮಾ ರತ್ತು ಹೇಳಿದ್ದಾರೆ.
ಅಡಗಿದೆ? ನಮ್ಮ ಬೆಳವಣಿಗೆ ನಮ್ಮ ಯೋಜನೆಯಲ್ಲಿ ಅಡಗಿದೆ. ನಾವು ಯಾವ ರೀತಿ ಯೋಜಿಸ್ತೇವೆ ಅನ್ನೋದು ಮುಖ್ಯ. ಯೋಜನೆಯಲ್ಲಿ ಎರಡು ಪ್ರಕಾರ ಇದಾವೆ, ಒಂದು ಧನಾತ್ಮಕ ಮತ್ತೊಂದು ಋಣಾತ್ಮಕ. ನಾವು ಧನಾತ್ಮಕವಾಗಿ ಯೋಚಿಸ್ತಾ ಹೋದ್ರೆ ಅಂದ್ರೆ ನಾವು ನಮ್ಮ ಬೆಳವಣಿಗೆ ಏನಾಗುತ್ತೆ? ಹೆಚ್ಚಾಗುತ್ತೆ. ನಾವು ಋಣಾತ್ಮಕವಾಗಿ ಯೋಚಿಸ್ತಾ ಹೋದ್ರೆ ನಮ್ಮ ಬೆಳವಣಿಗೆ ಅಲ್ಲಿ ಏನಾಗುತ್ತೆ? ನಿಂತು ಬಿಡುತ್ತೆ.
ಅವರು ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀಮತಿ ಶಾರದಾದೇವಿ ಕೋರೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ 2025-26ನೇ ಸಾಲಿನ ಕಾಲೇಜು ಹಬ್ಬದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಅಡಗಿದೆ? ನಮ್ಮ ಬೆಳವಣಿಗೆ ನಮ್ಮ ಯೋಜನೆಯಲ್ಲಿ ಅಡಗಿದೆ. ನಾವು ಯಾವ ರೀತಿ ಯೋಜಿಸ್ತೇವೆ ಅನ್ನೋದು ಮುಖ್ಯ. ಯೋಜನೆಯಲ್ಲಿ ಎರಡು ಪ್ರಕಾರ ಇದಾವೆ, ಒಂದು ಧನಾತ್ಮಕ ಮತ್ತೊಂದು ಋಣಾತ್ಮಕ. ನಾವು ಧನಾತ್ಮಕವಾಗಿ ಯೋಚಿಸ್ತಾ ಹೋದ್ರೆ ಅಂದ್ರೆ ನಾವು ನಮ್ಮ ಬೆಳವಣಿಗೆ ಏನಾಗುತ್ತೆ? ಹೆಚ್ಚಾಗುತ್ತೆ. ನಾವು ಋಣಾತ್ಮಕವಾಗಿ ಯೋಚಿಸ್ತಾ ಹೋದ್ರೆ ನಮ್ಮ ಬೆಳವಣಿಗೆ ಅಲ್ಲಿ ಏನಾಗುತ್ತೆ? ನಿಂತು ಬಿಡುತ್ತೆ. ಸೊ ಇಲ್ಲಿ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ ಅನ್ನೋದೇನು ತುಂಬಾ ಇಂಪಾರ್ಟೆಂಟ್.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುರೇಶ್ ಪಾಟೀಲ್ ವಹಿಸಿಕೊಂಡು ವಿದ್ಯಾರ್ಥಿಗಳನ್ನು ಕುರಿತು ಮಾರ್ಮಿಕವಾಗಿ ಮಾತನಾಡಿದರು.
ಹೇಳಕತ್ತಿಲ್ಲ, ನಮ್ಮ ನಾಡಿನ ಒಬ್ಬ ಪ್ರಖ್ಯಾತ ಪ್ರಸಿದ್ಧ ಅಬ್ದುಲ್ ಕಲಾಂ ಅವ್ರು ಹೇಳಿದ್ರು, ಯಾವುದೇ ಪ್ರಯತ್ನದಲ್ಲಿ ನೀವು ಸೋತ್ರಿ ಅಂದ್ರೆ ನಿಮ್ಮ ಫಸ್ಟ್ ಪ್ರಯತ್ನ accidental and by luck. ಅದಕ್ಕೆ ನೀವು ಇವತ್ತು ಗೆದ್ರನು ನೀವು ಕಂಟಿನ್ಯೂಸ್ ಆಗಿ ಗೆಲ್ಕೋತ ಇರಬೇಕು. ಪರ್ಫಾರ್ಮೆನ್ಸ್ ಕನ್ಸಿಸ್ಟೆನ್ಸಿ ಬೇಕು. ಇಲ್ಲಿಗೆ ಇದು ಮಾಡಬೇಡ್ರಿ. ಪ್ರತಿಯೊಂದರಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಿಕೊಂಡು ಒಬ್ಬ ಒಳ್ಳೆಯ ನಾಗರಿಕರು ಆಗಲಿ ಅಂತ ಹಾರೈಸಿ ನನ್ನ ಮಾತಿಗೆ.
ಈ ಕಾಲೇಜು ಹಬ್ಬದಲ್ಲಿ ಕಲಾ ವಾಣಿಜ್ಯ ಉತ್ಸವ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನ, ಅಂತರ್ಶಾಲಾ ವಿದ್ಯಾರ್ಥಿಗಳಿಗೆ ರಂಗೋಲಿ, ನೃತ್ಯ, ಗಾಯನ, ರಸಪ್ರಶ್ನೆ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಸ್ಪರ್ಧೆಗಳಲ್ಲಿ ಅಂಕ್ಲಿ, ಕೇರೂರ್, ಕಾಡಾಪುರ್, ಬಸವನಾಳಗಡ್ಡಿ, ನಸ್ಲಾಪುರ್, ನಂದಿಕುರುಳಿ, ಯಡ್ರಾವ್, ಮಾಂಜ್ರಿ, ಯಡೂರ್, ಚಂದೂರ್, ಬಾವನಸವದತ್ತಿ, ನನದೆ ಫ್ಯಾಕ್ಟರಿ, ಶಿರಗುಪ್ಪಿ, ದಿಗ್ಗೇವಾಡಿ ಮುಂತಾದ ಊರುಗಳ ಸುಮಾರು 600ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ರಂಗೋಲಿ ಸ್ಪರ್ಧೆಯಲ್ಲಿ ಚಂದೂರಿನ ಜಿಆರ್ಎಂ ಹೈಸ್ಕೂಲ್ನ ವೈಷ್ಣವಿ ಪಾಟೀಲ್ ಪ್ರಥಮ, ಅಂಕ್ಲಿಯ ಎಸ್ಎಸ್ಕೆ ಹೈಸ್ಕೂಲ್ನ ಸನ್ಮತಿ ಮಾನೆ ಮತ್ತು ಸಂಗಡಿಗರು ದ್ವಿತೀಯ ಹಾಗೂ ಅದೇ ಹೈಸ್ಕೂಲ್ನ ಸ್ವಾತಿ ಬುಬನಾಳೆ ಮತ್ತು ಸಂಗಡಿಗರು ತೃತೀಯ ಸ್ಥಾನ ಪಡೆದುಕೊಂಡರು. ಇನ್ನು ಗಾಯನ ಸ್ಪರ್ಧೆಯಲ್ಲಿ ಅಂಕ್ಲಿಯ ಸಿಬಿಎಸ್ಇ ಹೈಸ್ಕೂಲ್ನ ಪೂರ್ವಾ ಲಡ್ಗೆ ಮತ್ತು ಸಂಗಡಿಗರು ಪ್ರಥಮ, ಮಾಂಜ್ರಿಯ ಆರ್ಡಿಎಸ್ ಹೈಸ್ಕೂಲ್ನ ಮೀನಾಕ್ಷಿ ಸುತಾರ್ ದ್ವಿತೀಯ ಮತ್ತು ಅಂಕ್ಲಿಯ ಎಸ್ಎಸ್ಕೆ ಹೈಸ್ಕೂಲ್ನ ಪ್ರಜ್ಞಾ ಕೋಡಿ ತೃತೀಯ ಸ್ಥಾನಗಳನ್ನು ಪಡೆದುಕೊಂಡರು. ಅದರಂತೆ ನೃತ್ಯ ಸ್ಪರ್ಧೆಗಳಲ್ಲಿ ಅಂಕ್ಲಿಯ ಎಸ್ಎಸ್ಕೆ ಹೈಸ್ಕೂಲ್ನ ತೃಪ್ತಿ ಕಾಸಾಯಿ ಮತ್ತು ಸಂಗಡಿಗರು ಪ್ರಥಮ, ಯಡ್ರಾಮದ ಕೆಎಲ್ಇ ಹೈಸ್ಕೂಲ್ನ ವೈಷ್ಣವಿ ಕುಲಗುಡೆ ದ್ವಿತೀಯ ಸ್ಥಾನ ಮತ್ತು ಅಂಕ್ಲಿಯ ಎಸ್ಎಸ್ಕೆ ಹೈಸ್ಕೂಲ್ನ ಸಾನ್ವಿ ಮತ್ತು ಸಂಗಡಿಗರು ತೃತೀಯ ಸ್ಥಾನಗಳನ್ನು ಪಡೆದುಕೊಂಡರು. ಇದಲ್ಲದೆ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಯಡ್ರಾಮದ ಕೆಎಲ್ಇ ಹೈಸ್ಕೂಲ್ನ ರಾಘವೇಂದ್ರ ದೇಸುರ್ಕರ್ ಪ್ರಥಮ, ನಣದಿಯ ಡಿಕೆಎಸ್ ಫ್ಯಾಕ್ಟರಿ ಹೈಸ್ಕೂಲ್ನ ಅಮರ್ ಪಾಟೀಲ್ ಮತ್ತು ಸಂಗಡಿಗರು ದ್ವಿತೀಯ ಹಾಗೂ ಅಂಕ್ಲಿಯ ಸಿಬಿಎಸ್ಇ ಹೈಸ್ಕೂಲ್ನ ಮಹಿರಾ ಮುಲ್ಲಾ ಮತ್ತು ಸಂಗಡಿಗರು ತೃತೀಯ ಸ್ಥಾನವನ್ನು ಪಡೆದುಕೊಂಡರು. ಇನ್ನು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಶಿರಗುಪ್ಪಿಯ ಶ್ರೀ ಸಿದ್ದೇಶ್ವರ್ ಹೈಸ್ಕೂಲ್ನ ಬಸವರಾಜ್ ದಿವಟೆ ಪ್ರಥಮ, ಮಾಂಜ್ರಿಯ ಎಸ್ಎಸ್ಇಸಿ ಹೈಸ್ಕೂಲ್ನ ಶುಭಂ ಮತ್ತು ಸಂಗಡಿಗರು ದ್ವಿತೀಯ ಮತ್ತು ಅಂಕ್ಲಿಯ ಎಸ್ಎಸ್ಕೆ ಹೈಸ್ಕೂಲ್ನ ಆಯುಷ್ ಲೋಕ್ರೆ ಮತ್ತು ಸಂಗಡಿಗರು ತೃತೀಯ ಸ್ಥಾನ ಪಡೆದುಕೊಂಡರು. ಈ ವೇಳೆ ಪ್ರಾಚಾರ್ಯರಾದ ಪಿಎನ್ ಥಳವಾರ್, ಕೆಎಲ್ಇ ಆಜೀವ ಸದಸ್ಯರಾದ ಬಿಎಸ್ ಅಂಬಿ, ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಸುಬ್ರಾವ್ ಎಂಟೆತ್ತಿನವರ್ ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರು, ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕೆಎಸ್ ಗುಡೋಡ್ಗಿ ನಿರೂಪಿಸಿದರು. ರೂಪಾ ಮಾನೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ಧೋಂಗಡಿ.